ಹಾಂ, ಡ್ಯಾನ್ಸ್ ಡ್ಯಾನ್ಸ್. ಮಧು ಬರ್ಡೇ ವಿಶ್ ಮಾಡು, ಹ್ಯಾಪಿ ಬರ್ಡೇ ಮಾಡು. ಕೈ ಕೊಡು, ಕೈ ಕೊಡಿ, ಹಾಂ ಕೈ ಕೊಡಿ. Good, happy birthday.
Happy birthday.
Birthday wish ಮಾಡ್ದಾ? ವಿಶ್ ಮಾಡ್ದಾ? ವಿಶ್ ಮಾಡ್ದ? ವಿಶ್ ಮಾಡು. ಇದೇನಿದು ಇದೇನಿದು? ವಾವ್, ಕೊಡು ನೋಡ್ತೀನಿ. ಹಿಂಗೆ ತಿರುಗಿಸ್ ತೋರು ತಿರುಗಿಸ್ತೀನಿ ಅಷ್ಟೇ. ತಿರುಗಿಸು ಆಯ್ತು ನೀನೆ. ಉಫ್ಫನು ವಿಡಿಯೋ ಮಾಡ್ತಿದ್ದೀನಿ ಕಣೋ, ಟಿ ವಿಲಿ ಬತ್ತೀಯ ಗೊತ್ತಾ? ವಾವ್, ಚಪ್ಪಾಳೆ ಹೊಡಿ ಮುದ್ದು, ಚಪ್ಪಾಳೆ ಚಪ್ಪಾಳೆ.
ಅವನೊಂದ್ಸಲ ಉರ್ಸ್ತಾನೆ ಕೊಡು.
ಹಾಂ, ನೀನು ಉರ್ಬು ಮುದ್ದು. ಹಾಂ, ನೀನು ಉರ್ಬು. ಇಸ್ಕೊ ಅಣ್ಣನ ಹತ್ರ. ಅಣ್ಣ ಅಕ್ಕ ಕೊಡುತ್ತೆ ನೋಡ್ದಾ, ಅಕ್ಕ ಕೊಡುತ್ತೆ ಬಿಡು, ಆಯಿತು. ಹಾಂ ಹಾಂ, ಇದನ್ನ ಇಸ್ಕೊ. ಹ್ಞೂ ಉರ್ಬು.
ಅಕ್ಕ ಕೊಡ್ಬೇಕು ವಾಪಸ್ಸು, ಅಕ್ಕ ಕೊಡ್ಬೇಕು ನಿಂಗೆ.
ಹಾಂ
ಅಲ್ಲಿ ತಂದು ಕೊಡ್ತೀವಿ, ತಂದು ಕೊಡ್ತೀವಿ ಕೊಟ್ಟು.
ಓಕೆ. ಹ್ಞೂ ಉರ್ಬು ಹಿಂಗೆ.
ಉರ್ಬು ನೀನು
ವಾ,
ಎಲ್ಲ ಹಿಂಗ್ ಮಾಡ್ಬೇಕು ಹಿಂಗೆ.
ಅದು ಇದನ್ನ ಬಿಡ ಬಿಡುವಲ್ಲ, ಗುಳ್ಳೆ ಗುಳ್ಳೆ.
ಗುಳ್ಳೆ ಬರೋದೇ ಇದು, ಗುಳ್ಳೆ ಬರೋದೇ.
ಹಾಂ, ಇಲ್ಲೇ ಗುಳ್ಳೆ ಬರ್ಸ್ತೀವಿ ಮುದ್ದು. ಹಾಂ ಬಿಡು ಗುಳ್ಳೆ ಮುದ್ದು, ಗುಳ್ಳೆ ಬರುತ್ತೆ.
ನೀನ್ ಬರ್ಸು ಬರ್ಸು. ಬಾಯಲ್ಲಿ ಮದು ಬಾಯಲ್ಲಿ. ಅಲ್ಲಿ ಅಕ್ಕ ಗುಳ್ಳೆ ಬರ್ಸಲು ನೋಡು, ಗುಳ್ಳೆ.
ವಾ, ಹೊಡಿ ಹೊಡಿ ಹೊಡಿ. ವಾ, ಮೇಲ್ಗಡೆ ಬಿಡಿ
ಮ್ಯಾಲ್ ಬಿಡು, ಮ್ಯಾಲ್ ಬಿಡು.
ಮುದ್ದು, ದೂರ ಬಾ.
ಬಾ ಅಕ್ಕ ಗುಳ್ಳೆ ಬರ್ತೀವಿ ಬಾ. ಬಾ ಈ ಕಡೆ ಬಾ.
ಹಾಂ, ಇವಾಗ ದೂರ ಬಾ.
ಮೇಲೆ ಹೋದ್ ಮೇಲೆ
ವಾ, ಹೊಡಿ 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 ಹೊಡಿ. ಕಾಲಲ್ಲಿ ಹೊಡಿಬಾರ್ದು ಮುದ್ದು. ಇಲ್ಲಿ ಇಲ್ಲಿ. ವಾ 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 ವಾ, thank you, bye bye. ಇವನೇ ಓಡ್ತಾನಲ್ಲೋ.
ಬಾ ಮದು ಬಾ, ಬೀಳಿಸ್ತಾರಿಲ್ವಾ
ಅಷ್ಟೇ ಬಾ.
ಬಾ. ಊದ ತಂದ್ಕೊಡ್ತೀವಿ ಬಾ ಅಲ್ಲಿ ನನಗೆ. ಊದ ತಂದ್ಕೊಡ್ತೀನಿ. ಹತ್ತು ಹತ್ತು ಮೇಲತ್ತು ಮೇಲತ್ತು
ಮಗೆ ಮಗೆ ಬಸ್ಸು ಮಧು, ಬಗ್ಗೆ ಬಸ್ಸು
ಊದ ತಂದ್ಕೊಡಿ ಅಲ್ಲಿ. ನಾ ತಾಳ ಸುಮ್ಮನೆ ಅಲ್ಲೊಂದ
ಅದು ಧರ್ಮಸ್ಥಳನೇ. ಕುಂದಾಪುರ, ಮಂಗಳೂರು, ಉಡುಪಿ ಯಾವ್ಯಾವ ಹೋದ್ರೂ ಧರ್ಮಸ್ಥಳದ ಮೇಲೆ ಹೋಗ್ತವೆ. ಅವೆಲ್ಲ dharmastala ಬಸ್ಗಳು ನೋಡಿ ಎಷ್ಟು ಆರಾಮಾಗಿರ್ತವೆ.
ಹೊಡ್ಕೊಂಡಿದ್ ತಲೆಗೆ
ಮುದ್ದು ಫೋನ್ ಮಾಡು.
ಯಾವ್ದ್ರಲ್ಲಿ ಅದಕ್ಕೆ ಹತ್ತಿ ಮತ್ತೆ
ಯಾರು? ಓ ಬಂದ್ರು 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 ಬಂದ್ರು. <laughs>
ಯಾವ್ದ್ರಲ್ಲಿ ಇಳಿದು? ಎಲ್ಲೇ ಅವಳೆ, ಎಲ್ಲೇ ಅವಳೆ?
ಬೇಡ, ಜಾಗ ಇಲ್ಲ ಅನ್ಸುತ್ತೆ.
ಈ ಬಾ dharmastala ಬಸ್ಸ
ಓಕೆ ಸ್ನೇಹಿತರ, dharmastala ಬಸ್ಸು ನೋಡಿ ಎರಡು ನಿಂತಿದೆ. ಇಲ್ಲ ಮುಂದೆ ಐತಪ್ಪು, ಓಡು ಬೇಗ ಹೋಗು.
ಎಲ್ಲ ಆಯ್ತಾ? ಸಕಲೇಶ್ಪುರ ಬನ್ನಿ ಬನ್ನಿ, ಇಲ್ಲೇ ಇರ್ರಿ, ಇಲ್ಲಿ ಕೂತ್ಕೊಳ್ಳಿ ಎಲ್ಲ. ನಾನು ಸೀಟ್ ಹಿಡಿತೀನಿ, don't worry, ಬನ್ನಿ. ಚೆನ್ನಾಗಿದ್ದೀರಮ್ಮ?
ಆಯ್ ಮಾಡು ಪುಟ್ಟಿಗೆ. ಎಲ್ಲ ಮತ್ ಚಿನ್ನಿ ಅವಳು ಸ್ನಾನ ಮಾಡಕ. ಪುಟ್ಟಿಗೆ ಆಯ್ ಮಾಡು.
ಪುಟ್ಟಮ್ಮಂಗೆ ಹಾಯ್ ಮಾಡು. ಹಾಯ್
ಎರಡು.
ಅಕ್ಷಿ.
ಇನ್ನೊಂದು.
ಇದು dharmastala ಬಸ್ ಅನ್ಕೊಂಡೆ, ಸಕಲೇಶ್ಪುರ ಅದು. ಸಖತ್ ಬಿಸಿಲಿದೆ ಇವತ್ತು. ಇವತ್ತು ಎಂಟನೇ ತಾರೀಕು. ಎಸ್, ಎಂಟನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಇದು ಕ್ಯಾಮ್ರಾ,
ಕೊಡಲ್ಲ ಇವನು.
ಇದು ಯೂಟ್ಯೂಬಲ್ಲಿ ಬರುತ್ತೆ ನೋಡ್ರಿ, ಯೂಟ್ಯೂಬ್ ನೋಡಿ ಸ್ನೇಹಿತರೆ. ಅದೊಂದು ಅಲ್ಲೊಂದು ಟೆಂಪೋ ನಿಂತೈತೆ. ಟೆಂಪೋಗೆ ಮುಂದೆ ಏನೋ ಅಂದರೆ ಆಕ್ಸಿಡೆಂಟ್ ಆಗೈತೆ. ಇವನು ಏನಾಗೈತೆ ಮುದ್ದು?
ತಲೆಗೆ ಏಟಾಯ್ತು.
ಹ್ಞೂ ಹಿಂಗ ಲೇಟ್ ಆಗೈತ ತಲೆಗೆ, ಪಾಪ. ನೋಡಿ ಎಷ್ಟು ಬುದ್ಧಿವಂತರು ಈಗಿನ ಮಕ್ಕಳು. ಅದು ಮುಖ ತಲೆ ತೋರಿಸ್ತಾನೆ. ಯಾರಿದು?
ಯಾರು ಆಗ ಆ ಕಡೆಗೆ ತೋರಿಸ್ತಾನೆ. ಅಂದ್ ಮರ್ಸೋದು ಅವ್ರು.
ಎಷ್ಟು ಗಂಟೆಗೆ ಬಸ್ ಇದೆ ಅಂತ ಒಂದ್ಸಲ ಕೇಳ್ಬಿಡೋಣ ಬನ್ನಿ ಒಂದ್ಸಲ. ಸರ್, ಧರ್ಮಸ್ಥಳಕ್ಕೆ ಎಷ್ಟು ಗಂಟೆಗೆ ಇದೆ ಬಸ್ಸು?
ಧರ್ಮಸ್ಥಳಕ್ಕೆ ಅರ್ಧ ಗಂಟೆ.
ಅರ್ಧ ಅರ್ಧ ಗಂಟೆಗೆ. ಓಕೆ, ಅರ್ಧ ಗಂಟೆಗೆ ಒಂದ್ಸಲ ಇದೆ ಅಂತ ಸ್ನೇಹಿತರೆ. ಸೊ ನಾವು ಬಂದು ಒಂದು ಕಾಲು ಗಂಟೆ ಆಯಿತು, ನೋಡೋಣ ಬನ್ನಿ. ಅರ್ಧ ಅರ್ಧ ಗಂಟೆಗೆ ಇದೆ ಅಂತ, ಅರ್ಧ ಅರ್ಧ ಗಂಟೆಗಿದೆ ಅಂತ ಮುದ್ದು.
ಬರ್ತವೆ ಇನ್ನೇನು.
ಹಾಂ, ಅರ್ಧ ಅರ್ಧ ಗಂಟೆ ಅಂತ ಹೇಳು.
ಅರ್ಧ ಅರ್ಧ ಗಂಟೆ ಏನು
ಅರ್ಧ ಗಂಟೆ
ನೋಡಿ ಎಲ್ಲಾರು
ಎಲ್ಲ ಹೋಯ್ತಾವನೆ. ಹ್ಞೂ ಬಾಯ್ ಮುದ್ದು, ಬಾಯ್. ಹೋಗು ಹೋಗು <laughs> ಹೋಗು, ಬಾಯ್. ಟಾಟಾ ಟಾಟಾ ಟಾಟಾ. ಇವತ್ತು ರಶ್ ಇರುತ್ತಾ ಸರ್? ಇರುತ್ತಾ? ಹಾಂ ಹಾಂ.
ಕೇಳ್ಕೊಬರೋ ಬಸ್ ಎಷ್ಟು ಗಂಟೆಗೆ ಅಂತ ಕೇಳ್ಕೊಂಬರೋ.
ಅಲ್ಲಿ ಅಂಕಲ್ ಕೇಳು
ಅಂಕಲ್ ಕೇಳ್ಕೊಬರೋ, ಅಂಕಲ್ ಕೇಳ್ಕೊಂಬ ಅಲ್ಲಿ ಹೋಗು, ಎಷ್ಟು ಗಂಟೆ ಅಂತ ಕೇಳು.
ಕೇಳು ಕೇಳು ಎಷ್ಟು ಗಂಟೆಗೆ ಅಂತ dharmastala. ಅಲ್ಲಿ ಅಲ್ಲಿ ಸರ್ ಸರ್ ನಮಸ್ಕಾರ ಮಾಡು, ನಮಸ್ಕಾರ ಮಾಡ್ಲಾ?
ಅವನಾ?
ಓಕೆ ಸ್ನೇಹಿತರೆ, ಇವಾಗ ನಾವು ಧರ್ಮಸ್ಥಳದಲ್ಲಿದ್ದೀವಿ. ಸೊ ನೋಡೋಣ, ರೂಮು ಕೇಳ್ತಾ ಹೋಗೋಣ, ರೂಮ್ ಎಲ್ಲಿ ಸಿಗುತ್ತೆ ಏನು ಕತೆ ಅಂತ ನೋಡೋಣ ಬನ್ನಿ. ಫಸ್ಟು ಇವಾಗ ಯಾತ್ರಾರ್ಥಿ ಯಾತ್ರಾರ್ಥಿಗಳಿಗೆ ಸೂಚನೆ ಕೊಠಡಿಗಳು ಆ್ಯಂಡ್ ಓಕೆ, ಇಲ್ಲಿ ಫಸ್ಟು ಕೇಳೋಣ ಸ್ನೇಹಿತರೆ. ಸೊ ನೋಡಿ ಹೇಗಿದೆ ಅಂತ. ಸರ್, ರೂಮ್ ಖಾಲಿ ಇದೆಯಾ?
ಓ ಓಕೆ, ಹಾಂ ನೋಡಿ ಸ್ನೇಹಿತರೆ, ಇದು ನೋಡ್ಬೋದು ನೀವು. ರೂಮ್ ಒಳಗಡೆ ಬಾತ್ರೂಮ್ ಶೌಚ ಕರೆಂಟ್ ಪ್ಲಗ್ ಇಲ್ಲ. ಓಹೋ,
ಕರೆಂಟ್ ಬರ್ತಾ ನಿಮಗೆ ಫೆಸಿಲಿಟಿ ಇರುವ ರೂಮ್ ಎಲ್ಲ ಕೆಳಗಡೆ, ಶರಾವತಿ, ಸಾಕೇತ, ಎದುರುಗಡೆ ಕೆಳಗಡೆ.
ಅಂದರೆ ಆ ಕಡೆ ಇದೆಯಲ್ಲ ಅಲ್ಲ. Okay, thank you. Okay ಸ್ನೇಹಿತರೆ, ಇವಾಗ ನಮಗೆ ನೀರಿನ ವ್ಯವಸ್ಥೆನೂ ವಾಶ್ರೂಮ್ ವ್ಯವಸ್ಥೆ ಮತ್ತು ಕರೆಂಟಿನ ವ್ಯವಸ್ಥೆ ಎಲ್ಲ ಬೇಕು ಅಂದರೆ ಅಲ್ಲಿ ಮುಂದೆ ಹೋಗ್ಬೇಕಂತೆ. ಸೊ ಹೋಗೋಣ ಬನ್ನಿ. ನಮ್ಮ ಫ್ಯಾಮಿಲಿನ ನಾನು ಅಲ್ಲೇ ಕುಂಡಿಸ್ಬಿಟ್ಟು ಬಂದು ಇಲ್ಲಿ ಕೇಳೋಣ ಅಂತ ಬಂದಿದ್ದೀನಿ. ಸೊ ಅಲ್ಲಿ ಹೋಗ್ತಾ ಇದ್ದೀನಿ, ಮತ್ತೆ ಮತ್ತೆ ಕರ್ಕೊಂಡು ಅಲ್ಲಿ ಮುಂದೆ ಹೋಗೋಣ, ನೋಡೋಣ ಅಲ್ಲಿ ರೂಮ್ ಖಾಲಿ ಇದೆಯಾ ಇಲ್ವಾ, ಏನು ಕತೆ ಅಂತ.